ಬಹುಶಃ ಇದು ಈ ರಣಗಲ್ ನನಗೆ ಗೊತ್ತಿರೋ ಹಾಗೆ ಈ ವರ್ಷದ ಮತ್ತೊಂದು ದೊಡ್ಡ ಮಟ್ಟದ ಪ್ಯಾನ್ ಇಂಡಿಯಾ ಸಿನಿಮಾ ಆಗತ್ತೆ. ಯಾಕಂದರೆ ಅನ್ಕೊಂಡು ಮಾಡೋದು ಯಾವುದೂ ಆಗಲಿಲ್ಲ, ಬಟ್ ಅಂದಿರ ಮಾಡೋದೆಲ್ಲ ನಡೆದಿದ್ದಾವೆ. ಅದಕ್ಕೆ ನರ್ತನ್ ಕೂಡ ಕಾರಣ ಆಗ್ತಾರೆ. ಈ ಸಿನಿಮಾ ತುಂಬ ದೊಡ್ಡ ಮಟ್ಟಕ್ಕೆ ನಿಲ್ಲುತ್ತೆ ಅನ್ನೋ ಎಲ್ಲ ಸೂಚನೆಗಳು ಇದರಲ್ಲಿ ಕಾಣ್ತಾ ಇದೆ. ಆ್ಯಸ್ ಎ ಡೈರೆಕ್ಟರ್ ನಾನು ನೋಡಿದಾಗ ನರ್ತನ್ ಬಗ್ಗೆ ನಾವು, ನಾನು ನರ್ತನ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನನಗೊಂದು ಅವಕಾಶ ಕೊಡಿ ಸರ್. ನಾವೆಲ್ಲ ವಿಧಿ ಇಲ್ದಿರೋ ಡೈರೆಕ್ಟರ್ಗಳಾದ್ವಿ. ಅಂದರೆ ನಮ್ಗೆ ಯಾರೂ ಇವಾಗ ಶಿವಣ್ಣ ಅಂತ ಬ್ಲೆಸ್ ಮಾಡಿ ಬಿಟ್ಟರು, ಬೆಳ್ಕೊಂಡು ಹೋದ್ವಿ. ಆಮೇಲೆ ಒಳ್ಳೆ ನಿರ್ದೇಶಕರು ಸಿಗಲಿಲ್ಲ, ವಿಧಿ ಇಲ್ದಿರೋ ಡೈರೆಕ್ಟರ್ ಆದ್ವಿ. ಆದರೆ ಇವರೆಲ್ಲ ವಿಧಿ ಬರ್ದಿರೋ ಅಂಥ ಡೈರೆಕ್ಟರ್ಗಳು. ಇವರು ವಿಧಿಲೇ ಬರ್ದಿದ್ದಾನೆ ನಿರ್ದೇಶಕರು ನೀವು ಅಂತ. ನಾವು ಶಿವಣ್ಣಂಗೆ ಗೊತ್ತು, ಶಿವಣ್ಣಂಗೆ ತುಂಬ ಹೊಗಳಿದ್ರೆ ಬೈತಾರೆ, ಬೇಡಮ್ಮ ಹಂಗೆಲ್ಲ ಮಾತಾಡಬೇಡ, ನನಗೆ ಇಷ್ಟ ಆಗಲ್ಲ ಅಂತ. ನನಗೆ ಚಿತ್ರರಂಗದಲ್ಲಿ ಒಂದು ತಾಯಿ ತಂದೆ ಅಂದರೆ ಗೀತಕ್ಕ ಮತ್ತು ಶಿವಣ್ಣ. ಇವತ್ತು ಈ ಮಟ್ಟಕ್ಕೆ ಬಂದು ನಿಲ್ಲಬೇಕು ಅಂದರೆ ಅವರ ಸಿನಿಮಾಗಳಲ್ಲಿ ಮಾಡಿದಂಥ ಸಣ್ಣ ಪಾತ್ರವೇ ದೊಡ್ಡ ಮಟ್ಟಕ್ಕೆ ಬೆಳೆದು ಆ ಋಣ ನನ್ನ ತಲೆ ಮೇಲಿದೆ. ಸೊ ಹಂಗಾಗಿ ಈ ಜನ್ಮ ಇರೋವರೆಗೂ ಈ ಮನೆ ಋಣನ ನಾವು ಮರೆಯೋಕ್ಕಾಗಲ್ಲ. ಅದನ್ನ ಯಾವಾಗಲೂ ಅನ್ಕೋತಾನೆ ಇರ್ತೀನಿ. ಯಾವಾಗಲೂ ನನ್ನ ಅವ್ರ ಮೇಲೆ ಇಟ್ಟಿರೋ, ನನಗೆ ಯಾರೂ ಇಲ್ಲ, ನನಗೆ ಸಿನಿಮಾಲ್ಲಿ ತಾಯಿ ತಂದೆ ಇರಲಿಲ್ಲ ಅವತ್ತು. ಆ ಸ್ಥಾನ ತುಂಬಿ ಅದಕ್ಕೆ ಜೀವ ಕೊಟ್ಟವರು ಶಿವಣ್ಣ. ಅವಾಗ ಅವಾಗಲೇ ಅವ್ರ ಕಣ್ಣು ಮಾತಾಡೋದು ನನಗೆ ಗೊತ್ತಿತ್ತು, ಇದು ಹೆಂಗೆ ಮಾತಾಡ್ತಾ ಇದೆ ಅಂತ. ಆ ಕಣ್ಣಲ್ಲಿ ಬ್ಲೆಸ್ಸಿಂಗು ಇರುತ್ತೆ, ಆ ಕಣ್ಣಲ್ಲಿ ಫೈರು ಇದೆ, ಆ ಕಣ್ಣಲ್ಲಿ ಕೋಪನೂ ಇದೆ, ಆ ಕಣ್ಣಲ್ಲಿ ಶಾಪನೂ ಇದೆ. ಅವ್ರ ಬಾಯಲ್ಲಿ ಹೇಳಲ್ಲ, ಕಣ್ಣಲ್ಲಿ ನೋಡಿದ್ರೆ ಅದು ನಡೆಯುತ್ತೆ. ಅದು ನಾನೊಬ್ಬ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ಅದು ಆ ವಿಷಯದಲ್ಲಿ.